ನಮಸ್ತೆ ವೀಕ್ಷಕರೇ, ನಾವು ಈ ದಿವಸ ದುರ್ಗಾಪರಮೇಶ್ವರಿ ವಾರಾಂಗಣ ಕ್ಷೇತ್ರದಲ್ಲಿ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯಾದ ಶಶಿಧರ್ ಇವರೊಂದಿಗೆ ನಾವು ಮಾತಾಡ್ತಿದ್ದೇವೆ. ನಮಸ್ತೆ ಸರ್.
ನಮಸ್ತೆ.
ಸರ್, ಕಳೆದ ವಿಡಿಯೋದಲ್ಲಿ ನೀವು ಹೇಳಿದಂತೆ ಈಗ ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ನಡೀತಿದೆ, ಅದು ಹೇಗೆ ನಡೀತದೆ ಅದರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಹೌದು. ಈಗ ನಮ್ಮ ಕ್ಷೇತ್ರದಲ್ಲಿ ಆ, ಪ್ರಥಮವಾಗಿ ನಮ್ಮ ಕ್ಷೇತ್ರದ ಸೇ ಸೇವಾ ಟ್ರಸ್ಟ್, ಅದೇ ರೀತಿಯಾಗಿ ನಮ್ಮ ಆ, ಊರ ಪರ ಊರ ಸಹಕಾರದಿಂದ ಒಂದು ಜೀರ್ಣೋದ್ಧಾರ ಸಮಿತಿಯ ಒಂದು ರಚನೆ ಆಗಿದೆ. ಈ ಸಮಿತಿಯಲ್ಲಿ ಎಲ್ಲ ಒಂದು ತಾಯಿಯ ಅಪ್ಪಣೆಯಂತೆ ಎಲ್ಲ ಒಂದು ಕಾರ್ಯವೈಖರಿಯಲ್ಲಿ ನಡೀತಾ ಉಂಟು. ಹಾಗಾಗಿ ಜೀರ್ಣೋದ್ಧಾರ ಸಮಿತಿಯ ಎಲ್ಲ ಪದಾಧಿಕಾರಿಗಳು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ.
ಸರಿ, ಈಗ ಜೀರ್ಣೋದ್ಧಾರ ಸಮಿತಿ ಇದೆ ಅಂತ ಹೇಳ್ತಿದ್ರಲ್ಲ, ಅದು ಅವರ ಹತ್ರ ನೀವು ಹೇಗೆ ಏನು ನೀವೀಗ ಸೇವಾ ಟ್ರಸ್ಟ್ ಮತ್ತೆ ಜೀರ್ಣೋದ್ಧಾರ ಸಮಿತಿ ಹೇಗೆ ನೀವು ಮುಂದೆ ಹೋಗ್ಬೇಕಂತಿದ್ದೀರಾ ಜೀರ್ಣ?
ಈಗ ನಮ್ಮ ಜೀರ್ಣೋದ್ಧಾರದ ಸಮಿತಿ ಈಗ ಜ ಈಗ ಆದದ್ದಷ್ಟೇ. ಈಗ ಅವರಿಗೂ ಒಂದು ಕಾರ್ಯವೈಖರಿಯನ್ನು ನಾವು ಶೆಡ್ಯೂಲ್ ಮಾಡಿ ಅದರ ನಂತರ ಯಾವ ರೀತಿ ನಮ್ಮ ಮುಂದಿನ ಕಾರ್ಯಗತಿ ಮಾಡ್ಬೋದು ಅಂತ ನಮಗೆ ಮುಂದೆ ತಿಳಿಸ್ಬೋದು ಅವರಿಗೆ.
ಸರಿ, ಅಂದರೆ ನೀವು ಒಂದು ಸಭೆ ಸೇರಿ ತೀರ್ಮಾನ ಮಾಡಿ.
ಸಭೆ ಸೇರಿ ಈಗ ಅಂದರೆ ಇವತ್ತು ಚಂಡಿಕಾ ಹೋಮ ನಡೀತಾ ಇದೆ.
ಹೌದು
ಈ ಚಂಡಿಕಾ ಹೋಮದಲ್ಲಿ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ. ಅದೇ ರೀತಿಯಾಗಿ ಅವರೊಟ್ಟಿಗೆ ಸಮಾಲೋಚನೆ ಮಾಡಿ ನಂತರ ಈ ಕ್ಷೇತ್ರದ ಬಗ್ಗೆ ಏನೆಲ್ಲ ಒಂದು ಕಾರ್ಯಗತಿ ಮಾಡ್ಬೋದು, ಮುಂದೆ ಯಾವ ರೀತಿ ಹೋಗ್ಬೋದು, ಆ ರೀತಿಯ ಒಂದು ಕಾರ್ಯವೈಖರಿಯನ್ನು ಇಟ್ಟುಕೊಂಡಿದೆ.
ಸರ್, ನನಗೆ ಕೇಳ್ಪಟ್ಟೆ ನೀವೆಲ್ಲ ಭಜನಾ ಮಂಡಳಿಗೆ ಹೋಗಿ ಅವರ ಸಹಾಯ ಹಸ್ತವನ್ನು ಕೇಳ್ತಾ ಇದ್ದೀರಾ, ಅದು ಭಜನಾ ಮಂಡಳಿಯ ಕಾರ್ಯವೈಖರಿ ಹೇಗೆ ನಡೀತಾ ಇದೆ?
ಈಗ ಕಾರ್ಯವೈಖರಿ ಏನಂದರೆ, ನಮಗೆ ಮೊದಲು ಮೊದಲು ನಾವು ಮಂಡಳಿಗಳಿಗೆ ಹೋಗುವಾಗ ನಮಗೆ ಕೊಡುವಾಗ ಅವರು ಎಲ್ಲಿಂದ ಯಾ ಹೇಗೆ ಬಂದ್ರಿ, ಯಾವ ರೀತಿ ಬಂದ್ರಿ, ಹಾಗೆಲ್ಲ ಕ್ವಶನ್ ಹಾಕಲಿಕ್ಕೆ ಶುರು ಮಾಡಿದರು. ಆವಾಗ ನಮಗೆ ಅನಿಸಿತು, ನಮ್ಮ ನಾವು ತಾಯಿ ಹೇಳಿದ ಇದು ಎಲ್ಲ ಯೋಜನೆ ನಮ್ಮದೇನಲ್ಲ, ಮಾನವರಾಗಿ ನಮಗೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲವೂ ತಾಯಿಯ ಇಚ್ಛೆ ಅಂತ ನಡೀತಾ ಉಂಟು. ಹಾಗಾಗಿ ನಾವು ಮೊದಲಾಗಿ ಸ್ವಲ್ಪ ಸ್ವಲ್ಪ ಪ್ರಯತ್ನ ಒಂದು ಇದಾಗ್ತಾ ಇತ್ತು. ಆವಾಗ ಪುನಃ ಪ್ರಯತ್ನ ಮಾಡಿದೆ, ಪ್ರಯತ್ನ ನಿಲ್ಲಿಸಲಿಲ್ಲ ನಾವು. ಈಗ ಏನಾಗ್ತಾ ಇದೆ ಅಂದರೆ, ಎಲ್ಲ ಮಂಡಳಿಗಳು ಅವ ಒಂದು ನಾವೊಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೇವೆ. ಆ ವಾಟ್ಸಪ್ ಗ್ರೂಪಿನಲ್ಲಿ ಹೇಗೆ ಅಂದರೆ, ಎಲ್ಲ ಮಂಡಳಿಗಳ ಒಂದು ಜೊತೆ ಆಗುವಂಥ ಒಂದು ಸಂದರ್ಭ ಎಲ್ಲ ಮಂಡಳಿಗಳಿಗೆ, ಅದೇ ಒಂದು ಬಾಂಧವ್ಯದ ನೆಲೆಯಲ್ಲಿ ನಮಗೆಲ್ಲ ಮಂಡಳಿಗಳು ಸಿಗ್ತಾ ಇದ್ದಾವೆ. ಹಾಗಾಗಿ ಆ ಮಂಡಳಿಗಳಿಗೆ ನಾನೇನು ವಿಜ್ಞಾಪನೆ ಅಂದರೆ, ಇನ್ನೊಂದು ಕೆಲವು ಮಂಡಳಿಗಳು ನಮಗೆ ಖುದ್ದು ಕರೆ ಮಾಡಿ ನಮಗೆ ನಮ್ಮ ಕ್ಷೇತ್ರಕ್ಕೆ ಬನ್ನಿ, ನಮ್ಮ ಮಂದಿರಕ್ಕೆ ಬನ್ನಿ, ಇದೊಂದು ಒಳ್ಳೆಯ ವಿಚಾರ ನಮಗೆ ತಿಳಿಯಲ್ಪಟ್ಟಿತು. ಹಾಗಾಗಿ ನಾವು ಅವರ ನಾ ಕರೆಯನ್ನು ಸ್ವೀಕರಿಸಿ ಅವರ ಯಾವಾಗ ವಾರದ ಭಜನೆ ಆ ಥರ ಎಲ್ಲ ನೋಡಿ ಅದನ್ನು ಪರಿಗಣಿಸಿ ನಮಗೆ ಆ ಆಸುಪಾಸಿನಲ್ಲಿ ಒಂದು ಎರಡು ಮೂರು ಮಂದಿರ ಇದ್ದಾಗ ನಮಗೆ ಒಂದು ದಿವಸದಲ್ಲಿ ಆ ಕಾರ್ಯವೈಖರಿಯನ್ನು ಮಾಡಲಿಕ್ಕಾಗ್ತದೆ. ಹಾಗಾಗಿ ಮುಂದಿನ ಕ್ರಮಗಳಲ್ಲಿ ಮುಂದಿನ ಕ್ರಮ ಏನಂದರೆ, ಈಗ ನಾವು ಒಂದೇ ಟೀಮ್ ಆಗಿ ಹೋಗ್ತಾ ಇದ್ದೇವೆ. ಇನ್ನು ಮುಂದಿನ ಕ್ರಮದಲ್ಲಿ ನಾವು ಬಂಟ್ವಾಳ ಸೈಡಿಗೆ ಒಂದು, ಮಂಗಳೂರು ಸೈಡಿಗೆ ಒಂದು ಟೀಮ್ ಮಾಡಿ ಏನೋ ಒಂದು ನಮ್ಮ ಸೇವೆಯನ್ನು ಮುಂದುವರಿಸ್ತಾ ಇದ್ದೇವೆ. ಮಂಡಳಿಗಳಿಂದ ನಮಗೆ ಈಗ ಈಗ ನಮಗೆ ತುಂಬ ರೀತಿಯ ಒಂದು ಫೀಡ್ಬ್ಯಾಕ್ ಬರ್ತಾ ಉಂಟು, ಅದೇ ಒ- ಒಳ್ಳೆ ಉತ್ತಮ ಪ್ರತಿಕ್ರಿಯೆ ಬರ್ತಾ ಉಂಟು. ಇದೊಂದು ಒಳ್ಳೆ ಉತ್ತಮ ಯೋಜನೆ. ಇದರಿಂದ ನಮ್ಮ ಸಮಾಜದಲ್ಲಿ ಒಂದು ಏನೋ ಒಂದು ಮನವರಿಕೆ ಎಲ್ರಿಗೂ ಈ ರೀತಿ ಆಗ್ತಾ ಉಂಟು, ನಮ್ಮ ಮಂದಿರಗಳು ಇದೇವೆ, ಆ, ಮ- ಕ್ಷೇತ್ರಗಳು ಆಗ್ತಾ ಉಂಟು.
ಬಾಂಧವ್ಯ.
ಆ ರೀತಿಯ ಒಂದು ಯೋಜನೆಗಳು ನಡೀತಾ ಉಂಟು.
ಸರ್, ಈಗ ನೀವು ಇಷ್ಟು ಹೇಳಿದ್ರಿ, ಈಗ ಕ್ಷೇತ್ರದ ಜೀರ್ಣೋದ್ಧಾರ ನಡೆಯುತ್ತದೆ. ಈಗ ವಿಡಿಯೋ ವೀಕ್ಷಿಸ್ತಿರುವ ಅವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ ಪ್ರಧಾನ ಕಾರ್ಯದರ್ಶಿಯಾಗಿ?
ಏನಿಲ್ಲ, ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀ ದುರ್ಗಾ ಪರಮೇಶ್ವರಿ ವಾರಾಹಿ ದೇವಸ್ಥಾನದ ಎಲ್ಲ ಆ, ಊರ ಪರ ಊರ ಹಾಗೆ ಜಗತ್ತಿನ ಎಲ್ಲ ನಮ್ಮ ಆ, ಭಕ್ತಾದಿಗಳಲ್ಲಿ ಇಷ್ಟೇ ವಿಜ್ಞಾಪನೆ. ಆ, ಏನಂದ್ರೆ ಜಗತ್ತಿಗೆ ತಾಯಿ ಒಬ್ಬರೇ, ಅದೇ ಜಗನ್ಮಾತೆ.
ಜಗನ್.
ಹಾಗಾಗಿ ನಂಬಿಕೆ, ಶ್ರದ್ಧೆ ಈ ಎರಡು ಇದ್ರೆ ಸದಾ ತಾಯಿ ನಮ್ಮನ್ನು ಕಾಪಾಡ್ತಾರೆ. ಹಾಗಾಗಿ ಆ, ನನ್ನ ಕೋರಿಕೆ ಇಷ್ಟೇ, ಎಲ್ಲರಲ್ಲಿ ಜೀರ್ಣೋದ್ಧಾರದ ಕೆಲಸ ಕಾರ್ಯಗಳು ನಡೀತಾ ಇವೆ. ನಿಮ್ಗೆ ಎಲ್ಲಿಯಾದ್ರೂ ಆ, ದುರ್ಗಾ ಪರಮೇಶ್ವರಿ ವಾರಾಹಿ ಕ್ಷೇತ್ರ ಕುಂಪಣ ಮಜಲು ಪರಂಗಿಪೇಟೆ ಹೆಸರು ಕೇಳಿದ್ರೆ ನಮಗೆ ಕರೆ ಮಾಡಿ, ನಾವು ಅದರ ಮಾಹಿತಿ ಕೊಡ್ತೇವೆ. ಅದೇ ರೀತಿಯಾಗಿ ಕ್ಷೇತ್ರದ ಜೀರ್ಣೋದ್ಧಾರಕ್ಕೆ ಬಡವ ಬಲ್ಲಿದ ಮೇಳು ಕೀಳು ಯಾವುದಿಲ್ಲ, ಒಂದು ರೂಪಾಯಿ ಕೊಟ್ಟರು ತಾಯಿಗೆ ಖುಷಿ.
ಹೌದು ಹೌದು.
ಕೆಲವೊಮ್ಮೆ ಏನಾಗ್ತದೆ ಅಂದ್ರೆ, ಕ್ಷೇ ಕ್ಷೇತ್ರ ಕಟ್ತಾ ಇದ್ದಾರೆ, ನಮ್ಮ ಹತ್ರ ಹಣ ಇಲ್ಲ, ನಾವು ನೂರು ರೂಪಾಯಿ ಕೊಟ್ರೆ ನಮ್ಗೇನು ಪುಣ್ಯದ ಫಲ ಉಂಟಾ ಇಲ್ವಾ, ನಾವು ಒಂದು ರೂಪಾಯಿ ಕೊಟ್ರೆ ಪುಣ್ಯದ ಫಲ ಉಂಟಾ ಇಲ್ವಾ, ಅದೆಲ್ಲ ಒಂದು ಏನಂದ್ರೆ ಮನುಷ್ಯನ ಮನಸ್ಸಿನಲ್ಲಿ ಬರುವ ಒಂದು ಕೊಳೆ ಅಂತ ನಾನು ಹೇಳ್ಬೋದು.
ಹ್ಮ್. ಹೌದು ಹೌದು.
ನಾವು ಪ್ರೀತಿಯಿಂದ ಒಂದು ರೂಪಾಯಿ ಕೊಟ್ಟರು ಅದು ಪ್ರೀತಿಯಿಂದ ಕ್ಷೇತ್ರಕ್ಕೆ ವಿನಿಯೋಗ ಆಗ್ತದೆ.
ಕ್ಷೇತ್ರ
ಹಾಗಾಗಿ ನಮ್ಮ ಕ್ಷೇತ್ರಕ್ಕೆ ನಾವು ಕಡಿಮೆ ಅಂದ್ರೆ ಒಂದು ರೂಪಾಯಿಂದಲೇ ನಾವು ಮೇಲೆ ಬರುದು.
ಹನಿ ಹನಿ ಕೂಡಿ ಅಲ್ಲ.
ಹನಿ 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 ಕೂಡಿದ್ರೆ ಹಳ್ಳ.
ಹೌದು
ಹಾಗಾಗಿ ಎಲ್ಲರ ಹತ್ರ ವಿಜ್ಞಾಪನೆ, ನಮ್ಮ ಕ್ಷೇತ್ರದ ಈಗಾಗಲೇ ಬ್ಯಾಂಕಿನ ಖಾತೆಯ ಕ್ಯೂ ಆರ್ ಕೋಡ್ ಹೋಗಿದೆ, ಯಾರೂ ಹಾಕ್ಬೋದು. ಆದ್ರೆ ಹಾಕಿದ ತಕ್ಷಣ ನಮಗೊಂದು ಅದನ್ನು ತಿಳಿಸಿ, ಮಾಹಿತಿ ತಿಳಿಸಿ ಅಂತ ಅಷ್ಟೇ.
ಹೌದು.
ಇದರ ಬಗ್ಗೆ ಇಷ್ಟೇ ಒಂದು ಇದು ಮಾಡ್ತಾ ಇದ್ದೆ.
ಈಗ ಕ್ಷೇತ್ರದ ಜೀರ್ಣೋದ್ಧಾರ ನಡೀತದೆ, ನಿಮ್ಮ ಅಂದಾಜು ಪ್ರಕಾರ ಯಾವಾಗ ದೇವಸ್ಥಾನ ನಿರ್ಮಾಣ ಆಗ್ಬೋದು?
ನಮ್ಗೆ ಆ ಭಕ್ತಾದಿಗಳ ಅಪೇಕ್ಷೆಯ ಮೇರೆಗೆ, ನಮ್ಮ ಒಂದು ಸೇವಾ ಟ್ರಸ್ಟ್ ಮತ್ತೆ ಜೀರ್ಣೋದ್ಧಾರದ ಅಪೇಕ್ಷೆಯ ಮೇರೆಗೆ ಬರುವ ಇದೇ ಬರುವ ಎರಡು ಸಾವಿರದ ಇಪ್ಪತ್ತೈದಕ್ಕೆ ತಾಯಿಯ ಜೀರ್ಣೋದ್ಧಾರದ ಕೆಲಸ ಕಾರ್ಯಗಳು ಶೀಘ್ರಗತಿಯಲ್ಲಿ ಆಗಿ, ಇದಕ್ಕೆ ಕಾರಣರು ನಾವಲ್ಲ, ಭಕ್ತಾದಿಗಳು. ಭಕ್ತಾದಿಗಳು ಹೇಗೆ ನಮ್ಮನ್ನು ಆಟ ಆಡಿಸ್ತಾರೆ ಹಾಗೆ ನಾವು ಆಟ ಆಡ್ತೇವೆ ತಾಯಿಯ ಒಂದು ನಿರ್ಮಾಣಕ್ಕೆ. ಹಾಗಾಗಿ ಭಕ್ತಾದಿಗಳಲ್ಲಿ ವಿಜ್ಞಾಪನೆ ಇಷ್ಟೇ, ನೀವು ಕೊಡುವ ಸಹಕಾರವೇ ನಮಗೆ ಅಮೂಲ್ಯ. ಹನಿ ಹನಿ ಸೇರಿದರೆ ಹಳ್ಳ ಹೇಳಿದ ಹಾಗೆ ನೀವು ಎಷ್ಟು ಬೇಗ ನಮ್ಗೆ ನಮ್ಮೊಟ್ಟಿಗೆ ಕೈ ಜೋಡಿಸ್ತೀರಿ ಅಷ್ಟು ಬೇಗ ನಮ್ಮ ಶ್ರೀ ದುರ್ಗಾ ಪರಮೇಶ್ವರಿ ವಾರಾಹಿ ತಾಯಿಯ ಜೀರ್ಣೋದ್ಧಾರದ ಕೆಲಸ ಕಾರ್ಯಗಳು ಅತಿ ಶೀಘ್ರದಲ್ಲಿ ಆಗ್ತದೆ. ನಮ್ಮ ತಾಯಿಯ ಒಂದು ಜೀರ್ಣೋದ್ಧಾರದ ಒಂದು ಏನು ಕಲಶ ಏನು ಏ- ಏರ್ತದೆ ಅಂತ ಹೇಳ್ತಾರಲ್ಲ, ಅದನ್ನು ನೋಡುವ ಪುಣ್ಯದ ಭಾಗ್ಯ ಎಲ್ರಿಗೂ ದೊರಕಲಿ ಅಂತ ನಾನು ಇಷ್ಟೊಂದು ಹೇಳ್ತೇನೆ.
ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯಾದ ನಿಮ್ಮಿಂದ ಆ, ನಿಮ್ಮ ನಾಯಕತ್ವದಲ್ಲಿ ಕ್ಷೇತ್ರವು ಆ, ಆದಷ್ಟು ಬೇಗ ನಿರ್ಮಾಣವಾಗಲಿ ಮತ್ತು ನಿಮಗೂ ದೇವರು ಒಳ್ಳೆಯದು ಮಾಡಲಿ ಎಂದು ವಾರಾಹಿ ದೇವತೆ ಪ್ರಾರ್ಥಿಸುತ್ತಾ ನಮ್ಮೊಂದಿಗೆ ಇಷ್ಟೊತ್ತು ಮಾತಾಡೋದಕ್ಕೆ ನಿಮಗೆ ಧನ್ಯವಾದಗಳು.
ಖಂಡಿತ ಖಂಡಿತ, ಧನ್ಯವಾದಗಳು.